ಇರುವ ಆಧ್ಯಾತ್ಮಿಕ pravachan ಕಾರ್ಯಕ್ರಮದ ಮೂರನೇ ದಿನದ ಇಂದಿನ ಸಮಾರಂಭದಲ್ಲಿ ಅನೇಕ ವಿಚಾರಗಳನ್ನು ವ್ಯಕ್ತ ಮಾಡಿದ ಅಂಬಿಕಾನಗರದ ಶ್ರೀಗಳವರೇ, ಸಂಸಾರದಲ್ಲಿ ಮನುಷ್ಯ ಜೀವನವನ್ನು ಹೆಂಗೆ ತಗೊಂಡು ಹೋಗಬೇಕು, ಆದರ್ಶ ಸಂಸಾರ ಹೇಗಿರುತ್ತೆ ಅನ್ನೋದನ್ನು ಹಲವಾರು ಕಥೆ ಉಪಕಥೆಗಳ ಮೂಲಕ ಪ್ರಸ್ತುತಪಡಿಸಿರುವಂತಹ ಖ್ಯಾತ ಪ್ರವಚನಕಾರರಾದ ಸಿದ್ಧಲಿಂಗ ಸ್ವಾಮಿಗಳವರೇ, ಪೂರ್ವಭಾವಿಯಾಗಿ ಮಾತನಾಡಿರುವಂತಹ ಉದಯ ಶಾಸ್ತ್ರಿಗಳವರೇ, ಸಂಗೀತ ಕಲಾ ಬಳಗವೇ, ಗುರುಕುಲದ ಪ್ರಾಚಾರ್ಯರಾದಿಯಾಗಿ ಎಲ್ಲ ವಿದ್ಯಾರ್ಥಿಗಳೇ, ಮಲ್ಲಯ್ಯ ಸ್ವಾಮಿಗಳವರೇ, ಯಡೂರು ಹಾಗೂ ಹಳೆ ಯಡೂರು, ಮಾಂಜರಿ ಮುಂತಾದ ಗ್ರಾಮಗಳಿಂದ ಆಗಮಿಸಿರುವಂಥ ಎಲ್ಲ ಸದ್ಭಕ್ತ ಮಹಾಜನಗಳೇ, ವಾತ್ಸಲ್ಯ ಮೂರ್ತಿಗಳಾದ ಮಾತೆಯರೇ ಹಾಗೂ ಮುದ್ದು ಮಕ್ಕಳೇ, ಗೃಹಸ್ಥಾಶ್ರಮದ ಬದುಕು ಹೇಗೆ ಇರಬೇಕು ಅನ್ನೋದನ್ನು ಹಲವಾರು ಉಪಮೆ ದೃಷ್ಟಾಂತಗಳ ಮೂಲಕ ಇಲ್ಲಿಯವರೆಗೆ ನೀವೆಲ್ಲ ಕೇಳ್ಕೊಂಡು ಬಂದವರಾಗಿದ್ದೀರಿ. ಎಲ್ಲರ ಸಾರ ಏನು ಅಂದರೆ, ಒಬ್ಬರನ್ನು ಒಬ್ಬರು ಅರ್ಥ ಮಾಡಿಕೊಂಡು ನಡೆದ್ರೆ ಸಂಸಾರ ಬಹಳ ಚೆನ್ನಾಗಿರ್ತದೆ. ಅಪಾರ್ಥ ಮಾಡಿಕೊಂಡ್ರೆ ಸಂಸಾರ ಕೆಟ್ಟು ಹೋಗಿಬಿಡ್ತದೆ. ತಿಳ್ಕೊಂಡು ನಡಿಬೇಕು ಅಂತ ಅದರ ಭಾವ. ಪರಸ್ಪರ ಅರ್ಥ ಮಾಡಿಕೊಳ್ಳೋದ್ರ ಜೊತೆಗೆ ನಮ್ಮ ಮನಸ್ಸನ್ನು ಕೂಡ ನಾವು ಅರ್ಥ ಮಾಡಿಕೊಂಡಾಗ ಮಾತ್ರ ಸಂಸಾರದಿಂದ ಸದ್ಗತಿ ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಸಂಸಾರ ಅಂದರೆ ಗಂಡ, ಹೆಂಡತಿ, ಮನೆ, ಮಕ್ಕಳು, ಅತ್ತಿ, ಸೊಸಿ, ಪ್ರಾಪಂಚಿಕವಾದ ಈ ವ್ಯವಸ್ಥೆಯನ್ನು ಸಂಸಾರ ಅಂತ ಕರೆಯೋದಿಲ್ಲ. ನಾವು ಹಂಗೆ ತಿಳ್ಕೊಂಡಿವಿ, ಆದರೆ ಸಂಸಾರ ಅಂದರೆ ಇದಲ್ಲ. ಸಂಸಾರ ಅಂದರೆ ಯಾವುದು ಅಂದರೆ, ಇಲ್ಲಿವರೆಗೆ ಏನು ನಾವು ಹೇಳ್ದೀವಲ್ಲ, ಮನೆ, ಮಕ್ಕಳು, ಹೆಂಡರು, ಬಂಧು ಬಳಗ, ಆಸ್ತಿ ಪಾಸ್ತಿ, ಇದರ ಬಗ್ಗೆ ನಮ್ಮ ಮನಸ್ಸಿನೊಳಗೆ ತುಂಬಿಕೊಂಡಿರುವಂತಹ ಅತಿಯಾದ ಮಮಕಾರಕ್ಕನೇ ಸಂಸಾರ ಸಂಸಾರ ಅಂತ ಕರ್ಕೊಂಡು ಬಂದಾರೆ. ಬಂಧನ ಅಂದ್ರೆ ಬಂಧುಗಳಲ್ಲ, ಮನಿನೂ ಅಲ್ಲ, ವ್ಯವಹಾರನೂ ಅಲ್ಲ, ಉದ್ಯೋಗನೂ ಅಲ್ಲ. ಬಂಧನ ಯಾವುದು ಅಂದ್ರೆ ಮಮಕಾರವೇ ಬಂಧನ. ನಿಜಗುಣ ಶಿವಯೋಗಿಗಳು ಬರ್ತಾರೆ, ಮಮಕಾರದಿಂದೆ ಮಿಕ್ಕಿನ ಬಂಧ ಮುಂಟೆ, ಮಿಕ್ಕಿನ ಬಂಧ ಮುಂಟೆ. ಮಮಕಾರಕ್ಕಿಂತಲೂ ಅಧಿಕವಾಗಿರುವಂಥ ಬಂಧನ ಯಾವುದಿದೆ? ಯಾವುದೂ ಇಲ್ಲ. ನಮ್ಮ ಸಂಸಾರ ಸಸಾರ ಆಗಬೇಕಾಗಿತ್ತು ಅಂದ್ರೆ ಈ ಮಮಕಾರವನ್ನು ಹೊರಗಿಟ್ಟು ಜೀವನ ಮಾಡೋದು ಕಲಿಬೇಕು. ಬರೆಯೋದ್ರೊಳಗೆ ಸಂಸಾರ ಸಸಾರ ಆಗ್ಬೇಕಾದ್ರೆ ಏನಾಗ ಆಗ್ಬೇಕು? ಸದ ಮುಂದಿನ ಅನುಸ್ವಾರ ತೆಗಿಬೇಕು. ಸದ ಮುಂದೆ ಅನುಸ್ವಾರ ಬಂದ್ರೆ ಸಂಸಾರ, ಅನುಸ್ವಾರ ಹೋದ್ರೆ ಸಸಾರ. ಮನಸ್ಸಿನೊಳಗೆ ಮಮಕಾರ ಬಂದ್ರೆ ಸಂಸಾರ, ಮಮಕಾರ ಹೋದ್ರೆ ಸಸಾರ. ಇಷ್ಟ ಐತಿ. ಇಷ್ಟು ತಿಳ್ಕೊಂಡ್ರೆ ಸಂಸಾರ ಬಹಳ ಚೆನ್ನಾಗಿರ್ತದೆ. ಹೆಂಡರು, ಮಕ್ಕಳು, ಬಂಧು ಬಳಗ ಇದೆಲ್ಲ ಪ್ರಪಂಚ ಇರಬೇಕು, ಅರ್ಥ ಮಾಡ್ಕೊಂಡು ಜೀವನ ಸಾಗಿಸ್ಬೇಕು. ಅದ್ರ ಜೊತೆಗೆ ನಮ್ಮ ಪಾಲಿನ ಕರ್ತವ್ಯವನ್ನು, ಕರ್ಮವನ್ನು ಅತ್ಯಂತ ನಿಷ್ಪೃಹ ಭಾವದಿಂದ ನಾವು ಮಾಡ್ತಾ ಮಾಡ್ತಾ ಸಾಗಿದ್ರೆ ಆ ಸಂಸಾರ ಎಲ್ಲಕ್ಕಿಂತಲೂ ಶ್ರೇಷ್ಠವಾದ ಸಂಸ್ಕಾರ ಸಂಸಾರ ಅಂತ ಕರೆಸ್ಕೊಳ್ತದೆ. ವನೇಪಿ ದೋಷಾಃ ಪ್ರಭವಂತಿ ರಾಗಿಣಾಂ ಗೃಹೇಪಿ ಇಂದ್ರಿಯ ನಿಗ್ರಹಸ್ತಪಃ ಅಕುತ್ಸಿತೆ ಕರ್ಮಣಿ ಯಃ ಪ್ರವೃತ್ತಃ ನಿವೃತ್ತರಾಗಸ್ಯ ಗೃಹಂ ತಪೋವನಂ, ನಿವೃತ್ತರಾಗಸ್ಯ ಗೃಹಂ ತಪೋವನಂ.
ಒಬ್ಬ ಮನುಷ್ಯ ಕಾಡಿನೊಳಗೆ ಹೋಗಿ ತಪಸ್ಸು ಮಾಡ್ತಾ ಇದ್ದಾನಂದ್ರೂ ಕೂಡ ಒಳಗಡೆ ಇರೋ ರಾಗ ಹೋಗಿರಲಿಲ್ಲ ಅಂದ್ರೆ ಕಾಡಿನೊಳಗಿದ್ರೂ ಅವನ ಬಂಧನ ಬಿಡಂಗಿಲ್ಲ. ವನೇಪಿ ದೋಷಾಃ ಪ್ರಭವಂತಿ ರಾಗಿಣ. ರಾಗ ಅನ್ನೋದು ಒಳಗಡೆ ಸೇರ್ಕೊಂಡಿತ್ತು ಅಂದ್ರೆ, ಮನಸ್ಸನ್ನು ಅನುರಾಗ ಆವರಿಸಿಕೊಂಡಿತ್ತು ಅಂದ್ರೆ, ಮನೆಯಾಗಿದ್ರೆ ಏನು, ಕಾಡಿಗೆ ಹೋದ್ರೆ ಏನು, ಇರೋ ಜಾಗ ಸಂಬಂಧ ಇಲ್ಲ, ಅದು ಮನಸ್ಸಿನ ಭಾವ. ಒಂದು ವೇಳೆ ಅನುರಾಗ ರಾಗ ಮನಸ್ಸಿನೊಳಗಿರಲಿಲ್ಲ ಅಂದ್ರೆ ಕಾಡಿಗೆ ಹೋಗೋ ಅವಶ್ಯಕತೆ ಏನದ? ಮನೆಯೊಳಗೆ ಇದ್ಕೊಂಡು ಸಂಸಾರದಿಂದ ಗೆಲುವನ್ನು ಸಾಧಿಸಬಹುದು. ಎಲ್ಲಿ ಅದಾನ ಅನ್ನೋದು ಮುಖ್ಯ ಅಲ್ಲ, ಹೆಂಗೆ ಅದಾನ ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದು. ನಂದು ಅನ್ನೋದನ್ನು ಮನಸ್ಸಿನೊಳಗಿಟ್ಕೊಂಡು ಹಿಮಾಲಯಕ್ಕೆ ಹೋದರೆ ಏನು, ಕೇದಾರಕ್ಕೆ ಹೋದರೆ ಏನು, kashi ಹೋದರೆ ಏನು, ರಾಮೇಶ್ವರಕ್ಕೆ ಹೋದರೆ ಏನು, ತೀರ್ಥಯಾತ್ರೆ ಮಾಡೋದು ಯಾಕಂದ್ರೆ ನಂದು ಅನ್ನೋದನ್ನು ಸ್ವಲ್ಪ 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 ಬಿಡುವಂಥ ಅಭ್ಯಾಸ ಆಗಲಿ ಅಂತ. ಅಲ್ಲಿ ದೇವರದಾನ, ಜ್ಯೋತಿರ್ಲಿಂಗ ಅದಾವ, ತೀರ್ಥಕ್ಷೇತ್ರಗಳದಾವ, ಆ ಮಾತು ಬೇರೆ. ಅದರ ಜೊತೆ ಜೊತೆಗೆ ಬಿಡುವ ಅಭ್ಯಾಸ ಈಗಿಂದ ಮಾಡ್ಕೋಬೇಕಂತ. ಯಾಕೆ ಅಂದ್ರೆ ಮುಂದೊಮ್ಮೆ ಕಾಯಂ ಬಿಡು ಪ್ರಸಂಗ ಬಂದಾಗ ಮನಸ್ಸಿಗೆ ಆಘಾತ ಆಗಬಾರ್ದು, ನಕ್ಕೋತ ಬಿಡು ರೂಢಿ ಆಗಲ್ಲ ಅಂತ ಈಗ ಬಿಡುವ ಅಭ್ಯಾಸ ಮಾಡ್ಕೊಳ್ಳು, ಈಗ ಬಿಡುವ ಅಭ್ಯಾಸ ಮಾಡ್ಕೊಳ್ಳು. ಅದಕ್ಕಾಗಿ ಮನೆಯೊಳಗೆ ಇದ್ಕೊಂಡು ನಿರ್ಲಿಪ್ತ ಭಾವನೆಯನ್ನು ಮನಸ್ಸಿನೊಳಗಿಟ್ಕೊಂಡು ನಮ್ಮ ನಮ್ಮ ಕರ್ತವ್ಯವನ್ನು, ಕರ್ಮವನ್ನು ಜವಾಬ್ದಾರಿಯಿಂದ ನಿರ್ವಹಿಸ್ತಾ ಹೋಗುವಂಥ ಮನುಷ್ಯ ಅವ ಮನೆಯೊಳಗೆ ಇದ್ರೂ ಕೂಡ ಸನ್ಯಾಸಿ ಅಂತ ಕರೆಸ್ಕೊಳ್ತಾನೆ, ಸನ್ಯಾಸಿ ಅಂತ ಕರೆಸ್ಕೊಳ್ತಾನೆ. ಒಬ್ಬ ಕಾಡಿಗೆ ಹೋಗಿ ತಪಸ್ಸು ಮಾಡ್ತಿದ್ದ. ಹನ್ನೆರಡು ವರ್ಷ ಕಠಿಣವಾದ ತಪಸ್ಸನ್ನು ಮಾಡಿದ. ತಪಸ್ಸನ್ನು ಮಾಡ್ತಾ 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 ಹೋದಂಗೆ ಅವನಲ್ಲಿ ಅನೇಕ ಸಿದ್ಧಿಗಳು ಕೂಡ ಪ್ರಾಪ್ತಿಯಾದವು. ಸಿದ್ಧಿಯ ಬಲದಿಂದ ಅನೇಕ ಲೀಲೆಗಳನ್ನು, ಪವಾಡಗಳನ್ನು ಕೂಡ ಮಾಡುವ ಸಾಮರ್ಥ್ಯ ಅವನಿಗೆ ಬಂತು. ಅದೇ ಕಾಡಿನೊಳಗೆ ಒಂದು ಸಾರಿ ಒಂದು ಗಿಡದ ಕೆಳಗಡೆ ಹೋಗಿ ಕುಳಿತುಕೊಂಡು ಕಣ್ಮುಚ್ಚಿ ಧ್ಯಾನಾಸಕ್ತನಾದ. ಕಣ್ಮುಚ್ಚಿ ಸ್ವಲ್ಪ ಸಮಯ ಆಗಿರಬೇಕು, ಯಾವ ಗಿಡದ ಗಿಡದ ಕೆಳಗಡೆ ಅವ ಕುಳಿತುಕೊಂಡಿದ್ನೋ ಆ ಗಿಡದ ಟೊಂಗಿ ಮೇಲೆ ಎರಡು ಪಕ್ಷಿಗಳು ಚಿಲಿಪಿಲಿ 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 ಗದ್ದಲ ಮಾಡಕ್ಕೆ ಶುರು ಮಾಡಿದರು. ಆ ಗುಬ್ಬಿಗಳ ಕಲರವಕ್ಕ ಧ್ವನಿಗೆ ಇವನ ಧ್ಯಾನ ಭಗ್ನ ಆಯಿತು. ಧ್ಯಾನದಿಂದ ಎಚ್ಚೆತ್ತ, ನನ್ನ ಧ್ಯಾನಕ್ಕೆ ಭಗ್ನ ಮಾಡಿದರಲ್ಲ ಯಾವ್ಯಾವು ಅಂತ ತಿಳ್ಕೊಂಡು ಸಿಟ್ಟಿನಿಂದ ಕಣ್ಣು ಕಿಸದ ಆ ಗುಬ್ಬಿಗಳ ಕಡೆ ನೋಡಿದ. ಕೋಪದ ಜ್ವಾಲೆ ಆ ಗುಬ್ಬಿಗಳ ಮೇಲೆ ಎರಗಿ ಎರಡೂ ಗುಬ್ಬಿಗಳು ಸುಟ್ಕೊಂಡು ಸತ್ತು ಕೆಳಗೆ ಬಿದ್ದು. ಬರೀ ಹಿಂಗೆ ಕಣ್ಣು ತೆಗೆದು ದಿಟ್ಟಿಸಿ ನೋಡಿದ ಕೂಡಲೇ ಗುಬ್ಬಿಗಳು ಎರಡೂ ಸುಟ್ಕೊಂಡು ಸತ್ತು ಬಿದ್ದು. ಸತ್ತು ಬಿದ್ದದ್ದಕ್ಕೆ ಅವನಿಗೆ ಕನಿಕರ ಬರಲಿಲ್ಲ. ನನ್ನ ತಪಶಕ್ತಿ ಎಷ್ಟು ದೊಡ್ಡದೈತಿ ಅಂತ ಅಹಂಕಾರ ಬಂತು. ಇಲ್ಲೇ ಮನುಷ್ಯ ಎಡವೋದು. ಏನೆಲ್ಲ ಮಾಡಬೇಕು, ಆದ್ರೆ ಮಾಡೋ ಮಾಟದೊಳಗೆ ತಾ ಇಲ್ಲದಂಗಿರಬೇಕು ಅಂತ ಶಾಸ್ತ್ರದಲ್ಲಿ ಹೇರ್ಕೊಂಡು ಬಂದಾರೆ. ಸಿದ್ಧಿ ಸಂಪನ್ನ ಆಗಿದ್ದೇನೆ, ಇನ್ಯಾಕೆ ತಪಸ್ ಮಾಡೋದು, ಎಲ್ಲ ಸಿದ್ಧಿ ನನ್ನ ಕೈವಾಸಿ ಅದ, ಬರೇ ಕಣ್ಣು ಕಿಸರ ಗುಬ್ಬಿ ಸತ್ತು ಹೋದು ಇನ್ನೇನಾಗಬೇಕು ಅಂದ. ಕಾಡು ಬಿಟ್ಟು ಊರಾಗ ಬಂದ, ಕೈಯೊಳಗೆ ಜೋಳಿಗೆ ಹಾಕ್ಕೊಂಡಿದ್ದ. ಊರೊಳಗೆ ಒಂದು ಮನೆ, ಆ ಮನೆಗೆ ಬಂದು ಭಿಕ್ಷಾಂದೇಹಿ ಅಂದ. ಆ ಮನೆಯೊಳಗೆ ಆ ಹೆಣ್ಮಗಳು ಪತಿಯ ಮೇಲೆ ಅಪಾರ ಭಕ್ತಿಯನ್ನು ಇಟ್ಕೊಂಡಿರುವಂಥ ಹೆಣ್ಮಗಳು ಪತಿಯ ಸೇವೆಯಲ್ಲಿ ಮಗ್ನಳಾಗಿದ್ಲು. ಹೊಲದೊಳಗೆ ದುಡಿದು ಬಂದಿದ್ದ, ಕಾಲಿಗೆ ನೀರು ಕೊಟ್ಟು ಒಳಗೆ ಕರ್ಕೊಂಡು ಕೈಕಾಲು ಮುಖ ತೊಳಸಿ ಬಿಸಿ ಬಿಸಿ ಅಡುಗೆ ಮಾಡಿ ಊಟಕ್ಕೆ ಬಡಿಸ್ತಾ ಇದ್ಲು. ಪತಿ ಊಟ ಮಾಡೋ ಸಂದರ್ಭದಲ್ಲಿ ಯತಿ ಹೊರಗಡೆ ಬಂದು ಭಿಕ್ಷಾಂದೇಹಿ ಅಂದ. ಒಂದು ಸ್ವಲ್ಪ ಇರ್ರಿ, ಯಜಮಾನ್ರಿಗೆ ಪ್ರಸಾದ ಮಾಡ್ಸಕತ್ತೇನಿ, ಪ್ರಸಾದ ತಗೊಂಡು ಬಂದು ನಿಮಗೂ ಎಡೆ ಮಾಡ್ತೀನಿ, ನಿಮಗೂ ದಾನ ಮಾಡ್ತೇನೆ ಅಂದ್ಲು. ಸ್ವಲ್ಪ ಹೊತ್ತ ಕಾಯ್ದ, ತಡ್ಕೊಳಕ್ಕಾಗಲಿಲ್ಲ ಅವನಿಗೆ. ಮತ್ತು ಭಿಕ್ಷಾಂದೇಹಿ ಅಂದ.
ಬಂದೆ ಬಂದೆ ಅಂದ್ಲು. ಇನ್ನೂ ಒಂದು ಸ್ವಲ್ಪ ವಿಳಂಬ ಆಯಿತು. ಭಾರಿ ಸಿಟ್ಟು ಬಂತು ಅವನಿಗೆ. ಜೋರು ಧ್ವನಿಲಿ ಭಿಕ್ಷಾಂದೇಹಿ ಅಂದ. ಇನ್ನು ಅನಾಹುತ ಆಕತೆ ಅಂತ ತಿಳ್ಕೊಂಡು ಆ ಹೆಣ್ಮಗಳು ಮನೆಯೊಳಗಿರುವಂಥ ಪ್ರಸಾದವನ್ನು ತಗೊಂಡು ಬಂದು ಅವನ ಜೋಳಿಗೆ ಹಾಕಾಕಂತ ಓಡೋಡ್ಕೊಂಡು ಬರ್ತಾಳ. ಬರೋದ್ರೊಳಗನು ಇವನಿಗೆ ಮೂರು ಸಲ ಭಿಕ್ಷಾಂದೇಹಿ ಅಂದರೂ ಕೂಡ ಈಕೆ ಬಂದಿಲ್ಲಲ್ಲ, ಎಷ್ಟು ಸೊಕ್ಕಿರ್ಬೇಕು ಈಕೆಗೆ ಅಂತ ಹೇಳಿ ಭಯಂಕರ ಸಿಟ್ಟು ಬಂದು ಎರಡೂ ಕಣ್ಣುಗಳನ್ನು ಕಿಸಿದು ಅವಳನ್ನು ಜೋರಾಗಿ ನೋಡಕ್ಕೆ ಶುರು ಮಾಡಿದ. ಜೋರಾಗಿ ನೋಡ್ಲಿಕ್ಕೆ ಶುರು ಮಾಡಿದ. ಹೆಣ್ಮಗಳಿಗೆ ಏನೂ ಆಗಲಿಲ್ಲ. ಹೆಣ್ಮಗಳಿಗೆ ಏನೂ ಆಗಲಿಲ್ಲ. ಅಷ್ಟೇ ಅಲ್ಲ, ಆ ಹೆಣ್ಮಗಳಂದು, ಎತ್ತಿಗಳೇ, ದಿಟ್ಟಿಸಿ ನೋಡಿ ಸುಟ್ಟು ಹಾಕ್ಲಿಕ್ಕೆ ನಾನೇನು ಕಾಡಿನೊಳಗಿರೋ ಗುಬ್ಬೆಲ್ಲ ಭಿಕ್ಷಾ ತಗೋರಿ ಅಂದ್ಲ. ಅರ್ಧ ತಣ್ಣಗ ಆದವ. ನಾ ಕಾಡಿನೊಳಗೆ ತಪಸ್ಸು ಮಾಡಿ ಗುಬ್ಬಿಗಳನ್ನು ಸುಟ್ಟು ಹಾಕಿದ್ದು ಈಕಿಗೆ ಹೆಂಗೆ ಗೊತ್ತಾತು ಅಂದ. ಈಕಿಗೆ ಹೆಂಗೆ ಗೊತ್ತಾತು? ಆಗ ತನ್ನ ತಪಸ್ಸಿನ ಅಹಂಕಾರವನ್ನು ಮರೆತು ಅವನಿ ಅವಳಿಗೆ ನಾನು ಕಾಡಿನೊಳಗೆ ಗುಬ್ಬಿಯನ್ನು ಸುಟ್ಟು ಹಾಕಿದ್ದು ನಿನಗೆ ಹೆಂಗೆ ಗೊತ್ತಾತು ಹೇಳು ಅಂತ ಕೇಳಿದ. ಆವಾಗ ಹೆಣ್ಮಗಳು, ಅದ್ರ ಬಗ್ಗೆ ಹೇಳಕ್ಕೆ ನನಗೆ ಪುರುಸೊತ್ತಿಲ್ಲ, ಅದ್ರ ಬಗ್ಗೆ ಏನಾದರೂ ಕೇಳಬೇಕು ಅನ್ನಂಗಿತ್ತಂದ್ರೆ ಅಲ್ಲಿ ಪಕ್ಕದ ಮನೆ ಐತಿ, ಅಲ್ಲಿ ಒಂದು ಅಲ್ಲೊಂದು ಮನೆ ಕಾಣಿಸ್ತೈತಲ್ಲ, ಅಲ್ಲಿ ಹೋಗು, ಆ ಮನೆ ಯಜಮಾನ್ ನಿನಗೆ ಹೇಳ್ತಾನ ಅಂತ ಹೇಳಿ. ಅಲ್ಲಿಗೆ ಹೋದೇವ ಸೀದಾ. ಅಲ್ಲಿಗೆ ಹೋಗೋದ್ರೊಳಗನ ಆ ಮನೆ ಯಜಮಾನ ತನ್ನ ತಂದೆ ತಾಯಿ ಸೇವೆಯನ್ನು ಮಾಡ್ತಾ ಇದ್ದ. ಬಹಳ ಕಷ್ಟಪಟ್ಟು ಮಗನಿಗೆ ಉತ್ತಮ ಸಂಸ್ಕಾರವನ್ನು ಕೊಟ್ಟು ಬೆಳೆಸಿದ್ರು. ತಂದೆ ತಾಯಂದಿರು ಉತ್ತಮ ಸಂಸ್ಕಾರದಲ್ಲಿ ಬೆಳೀತಾ ಇರ್ ಬೆಳೆದಿರುವಂತಹ ಮಗ ವೃದ್ಧಾವಸ್ಥೆಯಲ್ಲಿರುವಂಥ ತಂದೆ ತಾಯಂದಿರನ್ನ ತನ್ನ ಪಾಲಿನ ದೇವರು ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಸೇವಾ ಮಾಡ್ತಿದ್ದ. ಇವ ಬಂದು ನೇರವಾಗಿ ಆ ಮನೆ ಯಜಮಾನನ್ನು ಕರೀತಾನ. ತನ್ನ ತಂದೆ ತಾಯಿಯ ಸೇವೆಯನ್ನು ಪೂರೈಸಿ ಹೊರಗೆ ಬಂದು ಯಾರು ಏನು ಎಲ್ಲ ಶಿಷ್ಟಾಚಾರದ ಮಾತುಗಳು ಮುಗಿತಾವ. ಮುಗಿದ ಮೇಲೆ, ಇಲ್ಲ ನಾನು ಕಾಡಿನಿಂದ ಬಂದೇನಿ, ಭಿಕ್ಷಾ ಬೇಕಾಗಿತ್ತು, ಅದಕ್ಕೆ ಈ ಕಡೆ ಬಂದೇನಿ, ಅಂದ್ರೆ ನನ್ನ ಮನೆಗೆ ಆ ಹೆಣ್ಮಗಳು ಕಳಿಸಿಕೊಟ್ಟಾಳ ನೀನು ಅಂದವ. ಆ ಹೆಣ್ಮಗಳು ಕಳಿಸಿಕೊಟ್ಟಾಳೇನು ಅಂತಂದ. ನಿಮಗೇನು ಅರ್ಧ ಕರಗಿತ್ತಲ್ಲ ಅದು ಹೋತ, ಪೂರ ಡೌನ್ ಆದಿವ. ಆಗ ಅವ ಅಂದ, ನಾನು ಹನ್ನೆರಡು ವರ್ಷ ತಪಸ್ಸು ಮಾಡಿ ದೊಡ್ಡ ಸಿದ್ಧಿಯನ್ನು ಪಡ್ಕೊಂಡೇನಿ ಅಂತ ನಾ ತಿಳ್ಕೊಂಡೇನಿ. ಆದ್ರೆ ಇವರು ಮನೆಯೊಳಗೆ ಎದ್ದುಕೊಂಡು ಗುಬ್ಬಿ ಸುಟ್ಟದ್ದು ನಾ ಹೆಣ್ಮಗಳು ಹೇಳ್ತಾಳ, ಆ ಹೆಣ್ಮಗಳು ಕಳಿಸಿದ್ದು ನೀವ ಹೇಳ್ತಾನ, ಇವ್ರು ಹೆಂಗೆ ಗೊತ್ತಾಗ್ತಿದೆಲ್ಲ, ಇವ್ರ ಸಿದ್ಧಿ ಎಷ್ಟು ದೊಡ್ಡದು ಅಂತ ಆಶ್ಚರ್ಯ ಆತ ಅವನಿಗೆ. ಆಗ ಅವ ಹೇಳ್ತಾನೆ, ಆ ಹೆಣ್ಮಗಳು ತನ್ನ ಪತಿಯೇ ಪರದೈವ ಅಂತ ತಿಳ್ಕೊಂಡು ಪತಿಯಲ್ಲೇ ಪರಮಾತ್ಮನನ್ನು ಕಂಡು ನಿಷ್ಠೆಯಿಂದ ಪಾತಿವ್ರತ್ಯ ಧರ್ಮವನ್ನು ಪರಿಪಾಲನೆ ಮಾಡಿಕೊಂಡು ಬರ್ತಾ ಇದ್ದಾಳೆ. ಅವಳಿಗೆ ನಿನಗಿಂತಲೂ ತಪಶ್ಶಕ್ತಿಯ ಪುಣ್ಯ ಜಾಸ್ತಿ ಇದೆ ಅಂತ ಹೇಳಿ ಅವನು ಹೇಳ್ತಾನೆ. ನಾನು ಜನ್ಮ ಕೊಟ್ಟಿರುವಂಥ ತಂದೆ ತಾಯಂದಿರನ್ನು ಮಾತೃದೇವೋಭವ ಪಿತೃದೇವೋಭವ ಅನ್ನೋ ಭಾವನೆಯನ್ನು ಇಟ್ಕೊಂಡು ತಂದೆ ತಾಯಂದಿರಲ್ಲೇ ನಾನು ದೇವರನ್ನು ಕಾಣ್ತಾ ಇದ್ದೇನೆ, ಅವರ ಸೇವೆಯನ್ನು ನಿಷ್ಠೆಯಿಂದ ಮಾಡ್ತಾ ಇದ್ದೇನೆ. ಆ ಕಾರಣಕ್ಕಾಗಿ ಹಿಂದೇನಾಗಿದೆ ಮುಂದೇನಾಗ್ತಾ ಇದೆ ಅನ್ನೋದು ಕೂಡ ನನಗೆ ನನ್ನಷ್ಟಕ್ಕೆ ತಾನೇ ಗೊತ್ತಾಗತ್ತೆ ಅನ್ನುವಂಥ ಮಾತನ್ನು ಅವ ಹೇಳ್ತಾನೆ. ಆಗ ಇವರಿಬ್ಬರು ಮುಂದೆ ತಾನು ಎಂಥ ಕುಬ್ಜ ಅನ್ನುವಂತಹ ಎಚ್ಚರಿಕೆ ಉಂಟಾಗ್ತದೆ. ಕೊನೆಗೆ ಯಾವ ಕಾಡಿನಿಂದ ಬಂದಿದ್ನಲ್ಲ ಮತ್ತ ಆ ಕಾಡಿಗೆನೆ ವಾಪಸ್ ಹೋದ ಅನ್ನುವಂಥ ಒಂದು ದೃಷ್ಟಾಂತ ಬರ್ತದೆ. ಹೇಳೋದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಗೃಹಸ್ಥಾಶ್ರಮದಲ್ಲಿ ನಮ್ಮ ನಮ್ಮ ಮನೆತನದ ಕರ್ತವ್ಯಗಳನ್ನು, ಜವಾಬ್ದಾರಿಗಳನ್ನು ನಿಷ್ಪೃಹ ಭಾವದಿಂದ ನಿಷ್ಠೆಯಿಂದ ನಾವು ಮಾಡಿದ್ದಾದರೆ, ಕಾಡಿಗೆ ಹೋಗಿ ತಪಸ್ಸನ್ನು ಮಾಡಿ ಗಳಿಸಿಕೊಂಡಿರುವಂತಹ ಸಿದ್ಧಿಗಿಂತಲೂ ಶ್ರೇಷ್ಠವಾದ ಸಿದ್ಧಿಯನ್ನು ಮನೆಯಲ್ಲಿದ್ದೇ ನಾವು ಗಳಿಸ್ಬೋದು ಅನ್ನೋದಕ್ಕೆ ಇವೆಲ್ಲ ಉದಾಹರಣೆಗಳು ಅನ್ನೋದನ್ನು ನಾವು ಅರ್ಥೈಸಿಕೊಂಡು ಕೊನೆಗೊಂದು ಮಾತು ಬರೀತಾರೆ ಅವರು, ನಿವೃತ್ತ ರಾಗಸ್ಯ ಗೃಹಂ ತಪೋವನಂ. ತಪೋವನಂ ರಾಗವನ್ನು, ಆಸಕ್ತಿಯನ್ನು, ಸಾಂಸಾರಿಕ ಭಾವನೆಯನ್ನು ಕಳೆದುಕೊಂಡು ಬದುಕ್ತಾ ಇರುವಂತಹ ಗೃಹಸ್ಥನ ಮನೆ ಅದು ಮನೆಯಲ್ಲ, ಅದೇ ಒಂದು ತಪೋವನ ಅನ್ನುವಂಥ ಮಾತನ್ನು ಸುಭಾಷಿತಕಾರ ಬರ್ಕೊಂಡು ಬರ್ತಾನೆ. ಆ ಹಿನ್ನೆಲೆಯಲ್ಲಿ ನಮ್ಮ ಜೀವನವನ್ನು ನಾವು ಸಾರ್ಥಕಪಡಿಸಿಕೊಳ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡಿ, ಹೊರಗಿನ ವಸ್ತುಗಳು ಹೊರಗಿನ ವ್ಯಕ್ತಿಗಳ ಸಂಸಾರ ಅಲ್ಲ, ಒಳಗಿನ ಭಾವವೇ ನಿಜವಾಗಿರುವಂಥ ಸಂಸಾರ. ಅಕ್ಕ ಮಹಾದೇವಿ ಹೇಳ್ತಾಳೆ, ಹಾವಿನ ಹಲ್ಲ ಕಳೆದು ಹಾವ ನಾಡಿಸಬಲ್ಲಡೆ ಹಾವಿನ ಸಂಘವೇ ಲೇಸು, ಹಾವಿನ ಸಂಘವೇ ಲೇಸು. ಹಾವು ಭಯಾನಕ ಅಲ್ಲ, ಆ ಹಾವಿನೊಳಗೆ ಎರಡು ವಿಷದ ಹಲ್ಲು ಇರ್ತಾವೆ. ಆ ಹಲ್ಲು ತೆಗೆದು ಬಿಟ್ರೆ ಹಾವು ಏನೂ ಮಾಡಂಗಿಲ್ಲ. ಬದಲಾಗಿ ವಿಷದ ಹಲ್ಲು ತೆಗೆದ ಹಾವಾಡಿಗ ಆ ಹಾವನ್ನೇ ತನ್ನ ಉಪಜೀವನದ ಸಾಧನೆಯನ್ನಾಗಿ ಮಾಡ್ಕೊಂಡಿರ್ತಾನೆ. ಹಂಗ ರಾಗ ದ್ವೇಷ ಅನ್ನುವಂತಹ ಎರಡು ವಿಷದ ಹಲ್ಲು ಈ ಸಂಸಾರ ಅನ್ನುವಂಥ ಹಾವಿನೊಳಗಿರ್ತಾವ. ಈ ಎರಡು ಹಲ್ಲು ತೆಗೆದು ಬಿಟ್ರೆ ಆ ಸಂಸಾರವೇ ನಮ್ಮ ಸದ್ಗತಿಗೆ ಕಾರಣ ಆಗ್ತದ ಅನ್ನುವಂಥದ್ದನ್ನು ಶಾಸ್ತ್ರದಲ್ಲಿ ಬರೆದುಕೊಂಡು ಬಂದಿದ್ದಾರೆ. ಅದಕ್ಕೆ ರಾಗದ್ವೇಷಗಳನ್ನು ಕಳ್ಕೊಂಡು ಮುಕ್ತಿಯ ಹಾದಿಯಲ್ಲಿ ನಾವೆಲ್ಲ ಸಾಗಬೇಕು ಅನ್ನೋದನ್ನು ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಬಹುತ್ ಗಯಾ ಥೋಡಿ ರಹಿ, ನಾಳೆ ಒಂದು ದಿವಸ ಮಾತ್ರ ಉಳ್ಕೊಂಡಿದೆ, ನಾಡದ್ದೇನೆ ಕಲ್ಯಾಣೋತ್ಸವ. ಇವತ್ತು ನಿನ್ನೆ ಈ ಕಲ್ಯಾಣೋತ್ಸವದ ಪೂರಕವಾಗಿ ಅನೇಕ ಕಾರ್ಯಕ್ರಮಗಳು ನಡೆದುಕೊಂಡು ಬಂದಿದ್ದಾವೆ. ನಿನ್ನೆ ಹಳೆಯಡೂರಿನಲ್ಲಿ ಸಂಜಯ್ ಗೌಡರ ಮನೆಯಲ್ಲಿ ನಿಶ್ಚಿತಾರ್ಥ ಕಾರ್ಯಕ್ರಮ ನಡೆದುಕೊಂಡು ಬಂದಿದೆ. ಅದಾದ ನಂತರ ಸಾಕಷ್ಟು ಜನ ಭಕ್ತರು ರೊಟ್ಟಿ ಬುತ್ತಿ ತಗೊಂಡು ಮದುವೆಯ ವೈಭವಕ್ಕೆ, ಕಲ್ಯಾಣೋತ್ಸವದ ವೈಭವಕ್ಕೆ ತಮ್ಮ ತಮ್ಮ ಭಕ್ತಿಯನ್ನು ಅರ್ಪಣೆ ಮಾಡ್ತಾ ಇದ್ದಾರೆ. ಬಹಳ ಜನ ಇವತ್ತು ಬುತ್ತಿ ತಗೊಂಡು ಬಂದು ಭಗವಂತನಿಗೆ ಅರ್ಪಣೆಯನ್ನು ಮಾಡಿದವರಾಗಿದ್ದಾರೆ. ನಾಳೆ ಇದಕ್ಕಿನ್ನೂ ವಿಶೇಷ ಕಾರ್ಯಕ್ರಮಗಳು ಸೇರ್ಪಡೆ ಆಗ್ತಾ ಇದ್ದಾವೆ. ಬಳೆ ಉಟ್ಕೊಳ್ಳೋದು, ಹಂದರಗಂಬ, ಅರಿಶಿನ ಇತ್ಯಾದಿ ಇತ್ಯಾದಿ. ಅವಕ್ಕೆಲ್ಲ ಏನು ಹೇಳಬೇಕಾಗಿಲ್ಲ, ನಿಮಗೆಲ್ಲ ರೂಢಿ ಅದ, ನೀವೆಲ್ಲ ಬಂದ ಕಾರ್ಯಕ್ರಮವನ್ನು ನೆರವೇರಿಸ್ಕೊಡ್ತೀರಿ. ವಿಶೇಷವಾಗಿ ಈ ಯಡೂರಿನ ಹಳೆ ಯಡೂರಿನ ಭಕ್ತರ ಜೊತೆಗೆ ಮಾಂಜ್ರಿಯಿಂದಲೂ ಕೂಡ ಎರಡು ಬಸ್ ತಗೊಂಡು ಭಕ್ತರು ಈ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡಿದ್ದಾರೆ. ನಿಜವಾಗಲೂ ಮಾಂಜರಿಯ ಭಕ್ತರ ಭಕ್ತಿನೂ ಕೂಡ ಅದು ಅಭಿನಂದನೀಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ಪ್ರತಿ ತಿಂಗಳ ಅಮಾವಾಸ್ಯೆ ಸುತ್ತಮುತ್ತ ಅಲ್ಲೇ ಶಿವಾನುಭವ ಕಾರ್ಯಕ್ರಮವನ್ನು ನಡೆಸೋದ್ರ ಮೂಲಕ ಮಾಂಜ್ರಿಯ ಶ್ರೀಮಠದಲ್ಲೂ ಕೂಡ ಒಂದು ವಿಶಿಷ್ಟವಾದ ಧರ್ಮ ಜಾಗೃತಿ ಕಾರ್ಯಕ್ರಮವನ್ನು ಪ್ರತಿ ತಿಂಗಳು ಮಾಂಜ್ರಿ ಸದ್ಭಕ್ತರು ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ನಾವು ಹೇಳಿದ್ದೀವಿ, ಶಿವರಾತ್ರಿ ಮತ್ತು ಯುಗಾದಿ ಈ ಸಂದರ್ಭದಲ್ಲಿ ನಾವು ಶ್ರೀಶೈಲಕ್ಕೆ ಹೋಗೋದು ಅನಿವಾರ್ಯ ಇರ್ತದೆ. ಅವಾಗ ನಿಮ್ಮಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ನಮಗೆ ಬರಲಿಕ್ಕೆ ಅನಾನುಕೂಲ ಇರ್ತದೆ. ಆದ್ರೆ ಒಂದು ಯೋಗ ಯೋಗ ಏನು ಅಂದ್ರೆ ನಮಗೆ ಬರ್ಲಿಕ್ಕಲ್ಲೇ ಅನಾನುಕೂಲ ಇರ್ತದೆ, ಆದ್ರೆ ನೀವು ಬಂದು ಪುರಾಣ pravachan ಕೇಳಲಿಕ್ಕೆ ಬಹಳ ದೊಡ್ಡ ಅನುಕೂಲ ಇರ್ತದ, ಯಡೂರಿಗೆ ಬರ್ರಿ ಅಂತ ತಿಳ್ಕೊಂಡು ನಾವು ಹಿಂದಿನ ಶಿವಾನುಭವಕ್ಕೆ ಹೋದಾಗ ಅವ್ರಿಗೆ ಸೂಚನೆಯನ್ನು ಕೊಟ್ಟಿದ್ವಿ.
ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಅದಕ್ಕೆ ಅನುಗುಣವಾಗಿ ಅವರೆಲ್ಲ ಬಹಳ ಭಕ್ತಿಯಿಂದ ಇವತ್ತು ಬಂದು, ನಿನ್ನೆನೂ ಬಂದಿದ್ದಾರೆ, ಇವತ್ತು ಕೂಡ ಬಂದಿದ್ದಾರೆ.
ಚೈತ್ರ ಮಾಸದಲ್ಲಿ ಅನಂತರ ಚೈತ್ರ ಮಾಸದಲ್ಲಿ ಇನ್ನು ಪ್ರಸಾದ ತಯಾರು ಕಾರ್ಯಕ್ರಮದ ನಂತರ ತಾವೆಲ್ಲರೂ.
ನಾಳೆ ನಾಡಿದ್ದು ಪೂರ್ಣ ಈ ಕಾರ್ಯಕ್ರಮದಲ್ಲಿ ಅವರು ಬಂದು ಪಾಲ್ಗೊಳ್ತಾ ಇದ್ದಾರೆ. ಹೀಗೆ ಎಲ್ಲರೂ ಬರೋ.